ನಮಸ್ಕಾರ. ಯಾರಾದ್ರೂ ಇಬ್ರು ಇಂಟರ್ವ್ಯೂನಲ್ಲಿ ಹೋಗಿ ಕುಳಿತಿದ್ರೆ ಆ ಇಂಟರ್ವ್ಯೂನಿಂದ ಏನು ರಿಸಲ್ಟ್ ಬರುತ್ತೆ ಅನ್ನೋದ್ರ ಬಗ್ಗೆ ಇಬ್ಬರಿಗೂ ಒಂದೇ ತರಹ ಭಾವನೆ ಇರುತ್ತಾ ಅವರವರ ಬದುಕಿನಲ್ಲಿ? ಖಂಡಿತ ಇಲ್ಲ. ಯಾಕೆಂದ್ರೆ ಒಬ್ಬ ಈಗಾಗಲೇ 20 ಇಂಟರ್ವ್ಯೂಗಳನ್ನ ಅಟೆಂಡ್ ಮಾಡಿದ್ದಾನೆ. ಆದ್ರಿಂದ ಆತನಿಗೆ ಈ ಇಂಟರ್ವ್ಯೂನಲ್ಲಿ ಯಾವ ವಿಶ್ವಾಸ ಇಲ್ಲ. ಯಾಕೆಂದ್ರೆ 20ಕ್ಕಿಂತ ವಿರುದ್ಧವಾಗಿ 21ನೇದು ಹೇಗೆ ನಡೆಯುತ್ತೆ ಅಂತ ಆತ ಯೋಚನೆ ಮಾಡ್ತಿದ್ದಾನೆ. ಆತನಿಗೆ ಮನಸ್ಸಿನಲ್ಲಿ ತುಂಬಾ ಕಷ್ಟ ಇದೆ, ನೋವಿದೆ, ವ್ಯಥೆ ಇದೆ, ಸೋಲಿನ ಭಯ ಇದೆ. ಸ್ವಲ್ಪ ಖುಷಿ ಖುಷಿಯಾಗಿ ನಗನಗಾಡ್ತಾ ಇರಬಹುದು ಅವನು. ಅಥವಾ ಏನಾದ್ರೂ ಸಂಕಲ್ಪ ಶಕ್ತಿಯನ್ನ ಅಭ್ಯಾಸ ಮಾಡ್ತಾ ಇದ್ರೆ ಅವನು, ಸಂಕಲ್ಪ ಶಕ್ತಿ ಅಂದ್ರೆ Law of attraction, ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಏನ್ ಯೋಚನೆ ಮಾಡ್ತೀವಿ ಆ ತರಹ ಜೀವನದಲ್ಲಿ ನಡೆಯುತ್ತೆ ಅನ್ನುವುದಂತಹ ಭರವಸೆ ಇಟ್ಕೊಂಡು ಬೆಳಿಗ್ಗೆಯಿಂದ ಒಂದು 100 ಸಾರಿ ಈ ಸಾರಿ ಇಂಟರ್ವ್ಯೂನಲ್ಲಿ ನಾನು ಸಕ್ಸಸ್ ಆಗ್ತೀನಿ, ಈ ಸಾರಿ ಇಂಟರ್ವ್ಯೂನಲ್ಲಿ ನಾನು ಸಕ್ಸಸ್ ಆಗ್ತೀನಿ ಅಂತ ಹೇಳಿ 100 ಸಾರಿ ಹೇಳ್ಕೊಂಡಿರ್ಬಹುದು. ಆದ್ರೆ ಆತನ ಒಳ ಮನಸ್ಸು ಮಾತ್ರ ಆ 20 ಸಾರಿಯ ಸೋಲಿನಿಂದ ಇನ್ನು ಹೊರ ಬಂದಿಲ್ಲ. ಹಾಗಿದ್ರೆ ಆತನಿಗೆ ಯಾವ ತರಹದಲ್ಲಿನೂ ಭರವಸೆ ಮೂಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಒಬ್ಬನ ಮನಸ್ಥಿತಿ. ಇನ್ನೊಬ್ಬನ ಮನಸ್ಥಿತಿ, ಆತ ಮೊದಲನೇ ಸಾರಿ ಬಂದಿದ್ದಾನೆ ಇಂಟರ್ವ್ಯೂಗೆ, ಆತನಿಗೆ ತುಂಬಾ ಒಳ್ಳೆ ಇದೆಲ್ಲ ಇದೆ, ಸ್ಕೋಪ್ ಇದೆ, ತನ್ನ ಬಗ್ಗೆ ತನಗೆ ಒಂದ್ ಸ್ವಲ್ಪ ಭರವಸೆ ಇದೆ, ಚೆನ್ನಾಗಾಗತ್ತೆ ಅಂತ ತುಂಬಾ ವಿಶ್ವಾಸದಿಂದ ಇದ್ದಾನೆ. ಮುಂದೆ ರಿಸಲ್ಟ್ ಬೇಡ ನಮಗೆ. ಆದ್ರೆ ನಾನು ಹೇಳ್ತಿರೋದು ಇವರಿಬ್ಬರ ಮನಸ್ಥಿತಿಯಲ್ಲಿರುವ ವ್ಯತ್ಯಾಸವನ್ನ ನಾವು ಗುರುತಿಸಿಕೊಳ್ಬೇಕು ಅಂತ. ಯಾಕೆ ಅಂದ್ರೆ ಮೊದಲನೆಯವನ ಮನಸ್ಥಿತಿ, ಆತ 25 ದಿವಸದಿಂದ ಅಥವಾ 20 ತಿಂಗಳಿಂದ Law of attraction practice ಮಾಡ್ತಾ ಇದ್ರು, ಪಾಸಿಟಿವ್ ವರ್ಡ್ಸ್ ಅನ್ನ ಸೆಂಟೆನ್ಸ್ ಅನ್ನ ಹೇಳಿಕೊಳ್ತಾ ಇದ್ರು ಕೂಡ ಆತನ ಒಳ ಮನಸ್ಸು ತನ್ನೊಳಗಿನ ಇಡೀ ಸೋಲಿನ ಸುತ್ತ ಸುತ್ತುತ್ತಾ ಇದೆ ಅನ್ನೋದನ್ನ ನಾವು ಮರೆಯೋಕ್ಕಾಗೋದಿಲ್ಲ. ಇನ್ನೊಬ್ಬ ಇನ್ನು ಎಲ್ಲೂ ಸೋತಿಲ್ಲ ಆದ್ರೂ ಕೂಡ, ಅಥವಾ ಸೋಲ್ದೇ ಇದ್ದಿದ್ರಿಂದನೇ ಇರಬಹುದು, ಆದ್ರೆ ಆತನ ಮನಸ್ಸಿನಲ್ಲಿ ದೊಡ್ಡ ಭರವಸೆ ಇದೆ, ದೊಡ್ಡ ಸಮೃದ್ಧಿಯ ಭಾವ ಇದೆ. ಇದೇನಾದ್ರೂ ಈ ಕೆಲಸ ಸಿಕ್ಕಿದ್ರೆ ನನ್ನ ಬದುಕು ಎಷ್ಟು ಬದಲಾವಣೆ ಆಗತ್ತೆ ಅಂತ ಆತ ಕನಸು ಕಾಣ್ತಾ ಇದ್ದಾನೆ. ಆದ್ರೆ ಇನ್ನೊಬ್ಬ ಬೇರೆ ಕನಸು ಕಾಣ್ತಿದ್ದಾನೆ, ಅಕಸ್ಮಾತ್ ಇಲ್ಲಿಯೂ ಸೋಲಾದ್ರೆ ನಾನು ಮನೆಗೆ ಹೋಗಿ ಹೇಗೆ ಮುಖ ತೋರಿಸುವುದು ಅಂತ ಯೋಚನೆ ಮಾಡ್ತಿದ್ದಾನೆ. ಅಫ್ಕೋರ್ಸ್ ಅವರಿಬ್ಬರ ಮನಸ್ಸಿನಲ್ಲಿ ಬಂದ ಭಾವನೆಗಳಿಗೆ ಕಾರಣ ಬೇರೆ ಬೇರೆ ಇದೆ ಅಲ್ವಾ? ಅಂದ್ರೆ ಒಬ್ಬನಿಗೆ ಇಲ್ಲಿಯವರೆಗೆ ಸೋಲು ಉಂಡಿದ್ದಾನೆ, ಇನ್ನೊಬ್ಬ ಇಲ್ಲಿಯವರೆಗೆ ಸೋಲು ಉಂಡಿಲ್ಲ, ಆ ವ್ಯತ್ಯಾಸ ಇದೆ ಸರಿ. ಆದ್ರೆ Law of attraction ವಿಷಯಕ್ಕೆ ಬಂದ್ರೆ, ಅಂದ್ರೆ ನೀವು ನಿಮ್ಮ ಮನಸ್ಸಿನ ಶಕ್ತಿಯಿಂದ ನಿಮ್ಮ ಜೀವನವನ್ನ ಬದಲಾಯಿಸಿಕೊಳ್ಳುವ ವಿಷಯದಲ್ಲಿ ನೀವೇನಾದ್ರೂ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಆದ್ರೆ ನೀವು ಕನ್ಸಿಡರ್ ಮಾಡ್ಬೇಕಾಗಿದ್ದು, ಈತ 20 ಸಾರಿ ಸೋತಿದ್ದಾನೆ, ಈತ ಒಂದ್ ಸಾರಿನೂ ಸೋತಿಲ್ಲ ಅನ್ನುವುದನ್ನಲ್ಲ. ಅದು ಸಂಬಂಧ ಇಲ್ಲ. ಹೊರಗಡೆ ಪ್ರಪಂಚದಲ್ಲಿ ಜೀವನದಲ್ಲಿ ಏನ್ ನಡೀತಾ ಇದೆಯಲ್ಲ ಅದಕ್ಕೇನು ಸಂಬಂಧ ಇಲ್ಲ. ನಮ್ ಸುತ್ತಲ ಸನ್ನಿವೇಶಗಳು ಹೇಗಾದ್ರೂ ಇರ್ಲಿ, ನಮ್ಮ ಮನಸ್ಸಿನ ಅಂತರಂಗದ ಭಾವ ಹೇಗಿದೆ ಅನ್ನೋದಷ್ಟೇ ಕನ್ಸಿಡರ್ ಆಗೋದು.
ಅಂದ್ರೆ ಈತ ಮೊದಲನೆಯವನು, 20 ಸಾರಿ ಸೋತವನು ಮೊದಲನೇ ಸಾರಿ ಎಷ್ಟು ಭರವಸೆಯಿಂದ ಇಂಟರ್ವ್ಯೂ ಅಟೆಂಡ್ ಮಾಡಿದ್ನೋ ಅದೇ ಭರವಸೆಯನ್ನ ಅಭ್ಯಾಸ ಮಾಡಿಕೊಂಡ್ರೆ ಆ ಸಮೃದ್ಧಿಯ ಭಾವ ಬಂದ್ರೆ ರಿಸಲ್ಟ್ ಬರ್ಲಿಕ್ಕೆ ಕಾರಣ ಆಗತ್ತೆ. ಪರಿಣಾಮಗಳು ತುಂಬಾ ಸಾರಿ ನಮಗೆ ಬರೋದಿಲ್ಲ. ಯಾಕೆ ಅಂದ್ರೆ ಇದೇ ಮುಖ್ಯವಾದ ರೀಸನ್. ನಾವು Law of attraction ಅನ್ನು ಅಭ್ಯಾಸ ಮಾಡ್ಬೇಕಂದ್ರೆ ಒಂದಿಷ್ಟು ತಂತ್ರಗಳನ್ನ ಅಭ್ಯಾಸ ಮಾಡೋದಲ್ಲ. ತಂತ್ರಗಳಂದ್ರೆ ಇದನ್ನು ಹೇಗೆ ಬರೆಯೋದು, ಅತ್ಯಂತ ಪಾಸಿಟಿವ್ ಆಗಿ ಬರೆಯೋದು ಹೇಗೆ, ಆ ಬರೆದ ನಂತರ ಧನ್ಯವಾದಗಳು ದೇವರಂತೆ ಅಲ್ವಾ ಕೃತಜ್ಞತೆಯನ್ನು ಸೇರಿಸುವುದು ಹೇಗೆ, ಅದನ್ನ ಇನ್ನೂ ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ಹೇಗೆ ಅದನ್ನ ಬರಿಬೇಕು, ಯೋಚನೆ ಮಾಡಬೇಕು. ಅದಕ್ಕೆಲ್ಲ ಪವರ್ ಇದೆ. ಆದ್ರೆ ಎಲ್ಲಕ್ಕಿಂತ ಅದೆಲ್ಲ ಪವರಿಗೆ ನಿಜವಾದ ಜನರೇಷನ್ ಪವರ್ ಎಲ್ಲಿಂದ ಜನರೇಟ್ ಆಗೋದಂದ್ರೆ ನಮ್ಮ ಒಳಗಡೆಗೆ ಭಯ ಇದೆಯೋ ಸಮೃದ್ಧಿ ಇದೆಯೋ ಅಂತ. ಕೊರತೆಯ ಕಡೆಗೆ ನಾವು ಫೋಕಸ್ ಮಾಡಿದ್ದೀವೋ ಅಥವಾ ಸಮೃದ್ಧಿಯ ಕಡೆಗೆ ಫೋಕಸ್ ಮಾಡಿದ್ದೀವೋ ಅಂತ. ಇದು ಬಹಳ ಸಾರಿ ನಮ್ಮನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿಕೊಂಡ್ರೆ ಗೊತ್ತಾಗತ್ತೆ. ನಮಗೆ ಒಳಗಿನ ಸೋಲಿನ ಭಯ ಇರುತ್ತಲ್ಲ, ಅಥವಾ ಯಾವುದಾದ್ರೂ ವಿಷಯ ಯಾವಾಗ ನಕಾರಾತ್ಮಕ ಪರಿಣಾಮದ ಭಯ ಇರುತ್ತಲ್ಲ, ಆ ಭಯ ಇರುವವರೆಗೆ ಧನಾತ್ಮಕ ಪರಿಣಾಮಗಳು ಅಷ್ಟೊಂದು ಅದ್ಭುತ ಪ್ರಮಾಣದಲ್ಲಿ ಸೃಷ್ಟಿ ಆಗೋಕ್ಕಾಗೋದಿಲ್ಲ. ಸತ್ಯವಾಗೂ ಯಾರೆಲ್ಲ ತುಂಬಾ ದೊಡ್ಡ ದೊಡ್ಡ ಪರಿಣಾಮಗಳನ್ನ Law of attraction ಕಡೆಯಿಂದ ಬಳಸ್ಕೊಂಡಿದ್ದಾರೆ, ಉಪಯೋಗಿಸ್ಕೊಂಡಿದ್ದಾರೆ, ಅದೆಲ್ಲ ಸತ್ಯವೇ. ಅದ್ ಹೆಂಗ್ ಸಾಧ್ಯವಾಯ್ತು ಅಂದ್ರೆ ಅವರ ಒಳಗಿನ ಭಾವನೆಯ ಸ್ಥಿತಿ ಅಷ್ಟು ದೊಡ್ಡದಾಗಿ ಬರ್ಲಿಕ್ಕೆ ಸಾಧ್ಯವಾಯ್ತು, ಅದನ್ನು ಸಾಧನೆ ಮಾಡಿದ್ರು. ಸೊ ಸಾಧನೆ ಅಂದ್ರೆ ಏನಂದ್ರೆ ನಮ್ಮ ಒಳ ಮನಸ್ಸು, ಆ ಭಾವನಾತ್ಮಕತೆ ಬದಲಾಗ್ಬೇಕು. ಈ ಭಾವನಾತ್ಮಕತೆ ಬದಲಾಗ್ಬೇಕು ಅಂದ್ರೆ ಕೆಲವರಿಗೆ ಒಂದು ವರದಾನ ಇದ್ದ ಹಾಗೆ. ಏನಂದ್ರೆ ಅವರಿಗೆ ಅದು ಮನಸ್ಸಿಗೆ ಹೋಗ್ಬಿಡತ್ತೆ, ಎಸ್ ಇವತ್ತಿನಿಂದ ನಾನು ಭರವಸೆಯಿಂದ ಎಲ್ಲ ಒಳ್ಳೇದಾಗತ್ತೆ ಅಂತ ಇದ್ದು ಬಿಡ್ತೀನಿ ಅಂತ ಇದ್ದು ಬಿಡ್ತಾರೆ. ಸ್ವಲ್ಪ ದಿವಸದವರೆಗೆ ಹಳೆಯ ನಕಾರಾತ್ಮಕ ಫೋರ್ಸ್ ಬರ್ತಾ ಇರುತ್ತೆ, ಬಂದಿದ್ದನ್ನೆಲ್ಲ ಹಾಗೆ ತಾಳ್ಕೊಂಡು ಪಾಸಿಟಿವ್ ಆಗಿ ಫೀಲ್ ಮಾಡ್ತಾ ಖುಷಿ ಖುಷಿಯಾಗಿ ಆನಂದದಿಂದ ಹೋಗ್ಬಿಡ್ತಾರೆ, ಜೀವನ ಚೇಂಜ್ ಆಗ್ಬಿಡತ್ತೆ. ಇಂಥ ಅಪರೂಪದ ವ್ಯಕ್ತಿಗಳನ್ನ ನಾವು ನೋಡ್ತೀವಿ Law of attraction ಕ್ಷೇತ್ರದಲ್ಲಿ. ಆದ್ರೆ ಇನ್ನು ಬಹಳಷ್ಟು ಜನಕ್ಕೆ ಇದು ಅಷ್ಟು ಸುಲಭವಾಗಿ ವರದಾನದ ತರ ಬರೋದಿಲ್ಲ. ಅಂತಹವರಿಗೆ ನಿಜವಾಗಿಯೂ ಏನ್ ಬೇಕಂದ್ರೆ ಇದೆಲ್ಲ ತಂತ್ರಗಳು ಫೇಲ್ ಆಗುತ್ತೆ. ಅಂದ್ರೆ ನಾವು ಸಂಕಲ್ಪಗಳನ್ನ ಓದೋದು, ಅನುಭವಿಸುವುದು, ವಿಜುವಲೈಸೇಷನ್ ಇದೆಲ್ಲ ಮಾಡಿದ್ರು ಅಷ್ಟೊಂದು ಸಕ್ಸಸ್ ಬರದೇ ಇರುವ ತರಹ ಆಗತ್ತೆ. ಅಂತಹವರಿಗೆ ಅತಿ ಮುಖ್ಯವಾಗಿ ಬೇಕಾಗಿದ್ದು ಸಂಘ. ಸಂಘ ಅಂದ್ರೆ ಏನ್ ಗೊತ್ತಾ? ಯಾರು ಧನಾತ್ಮಕವಾದ ಭಾವನೆಗಳನ್ನ ನಿರಂತರ ಫೀಲ್ ಮಾಡ್ತಿರ್ತಾರೋ ಅಂತಹ ವ್ಯಕ್ತಿಗಳ ಸಂಘದಲ್ಲಿ ಅವರ ಜೊತೆಯಲ್ಲಿ ಸಾಧ್ಯವಾದಷ್ಟು ಬೆರೆಯಬೇಕು.
ಈ ಭಾವನೆಗಳನ್ನ ನಮ್ಮ ಒಳಗಡೆಯಿಂದ ನಾವು ಜನರೇಟ್ ಮಾಡ್ಕೊಳ್ಳಕ್ ಹೋಗ್ತೀವಲ್ಲ, ಅದು ಬಹಳ ಕಷ್ಟ. ಖುಷಿ ಖುಷಿಯಾಗಿರೋದನ್ನ ಜನರೇಟ್ ಮಾಡಕ್ ಆಗೋದಿಲ್ಲ ಬೇಸರವಾಗಿದ್ದಾಗ. ಆದ್ರೆ ಯಾರು ಖುಷಿ ಖುಷಿಯಾಗಿದ್ದಾರೆ ಅವ್ರ ಜೊತೆಗೆ ನೀವು ನಿಜವಾಗೂ ಸಂಘ ಮಾಡಿದ್ರೆ ನ್ಯಾಚುರಲ್ ಆಗಿ ಅವರ ಖುಷಿ ನಿಮಗೆ ಬರುತ್ತೆ. ಇನ್ನೊಬ್ಬರ ದುಃಖ ನಮಗ್ ಬರಲ್ವಾ ಆ ದುಃಖದಲ್ಲಿದ್ದಾಗ? ಹಾಗೇನೆ ಇನ್ನೊಬ್ಬರ ಖುಷಿ ಕೂಡ ನಮಗೆ ಬರುತ್ತೆ. ಇನ್ನೊಬ್ಬರ ವ್ಯಕ್ತಿತ್ವದ ಆ ಪ್ರಭಾವ ಇದೆಯಲ್ಲ, ಅದಕ್ಕೆ ನಾವು ಒಳಗಾಗಬೇಕು. ಎಸ್ಪೆಷಲಿ ಯಾರು ಧನಾತ್ಮಕವಾಗಿದ್ದಾರಲ್ಲ ಅಂತಹವರ ಸಂಘದಿಂದ ನಮ್ಮ ಬದುಕಿನಲ್ಲಿ ತುಂಬಾ ಧನಾತ್ಮಕ ರಿಸಲ್ಟ್ಸ್ ಬರೋದಕ್ಕೆ ಖಂಡಿತ ಸಾಧ್ಯ ಇದೆ. ನಮ್ಮ ಕಮ್ಯುನಿಟಿಯಲ್ಲಿ ಸರ್ವಸಮೃದ್ಧಿ ಯೋಗನಿದ್ರಾ ಪರಿವಾರ ಅಂತ ಕಮ್ಯುನಿಟಿಯಲ್ಲಿ ಅಧ್ಯಯನ ಮಾಡ್ತಾ ಇರುವವರೆಲ್ಲರೂ ಹಾಗೆ ಒಬ್ಬರಿಗೆ ಒಬ್ಬರಿಗೆ ಇನ್ಸ್ಪಿರೇಷನ್ ಕೊಟ್ಕೊಂಡು, ಕೆಲವರು ಹಿಂದೆ ಇರ್ತಾರೆ, ಕೆಲವರು ಮುಂದೆ ಇರ್ತಾರೆ. ಆಮೇಲೆ ಮುಂದೆ ಹೋದವರಿಗೆ ಯಾವುದೋ ಒಂದು ರಿಸಲ್ಟ್ ಬಂದ್ಬಿಡುತ್ತೆ, ಅದನ್ನ ನೋಡ್ಬಿಟ್ಟು ಹಿಂದಿದ್ದವರಿಗೆ ಚೇಂಜ್ ಆಗತ್ತೆ. ಎಸ್ ಎಸ್ ಹಾಗಾದ್ರೆ ನಾನು ಇದನ್ನ ಸಾಧನೆ ಮಾಡ್ತಾ ಇದ್ದೀನಿ, ಅದರಿಂದ ಇದು ನನಗೂ ಕೂಡ ಒಳಿತಾಗತ್ತೆ ಅಂತ ಮೊಮೆಂಟ್ಗೆ ಅವರ ಭಾವನೆ ಶಿಫ್ಟ್ ಆಗುತ್ತೆ ನೋಡಿ. ಮತ್ತೆ ನೆಗೆಟಿವ್ ಆದಾಗ ಮತ್ತೆ ಸಂಘಕ್ಕೆ ಬಂದಾಗ ಪಾಸಿಟಿವ್ ಆಗುತ್ತೆ. ಆಕ್ಚುಲಿ ಹಾಗಾಗ್ಬೇಕಾಗಿದ್ದು ಅಂದ್ರೆ ನಾವು ಪುನಃ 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 ನಮ್ಮಲ್ಲಿನ ಧನಾತ್ಮಕತೆಯ ಕಡೆಗೆ, ಅಂದ್ರೆ ಆ ಒಳಗಿನ ಸಮೃದ್ಧಿಯ ಭಾವನೆಯ ಕಡೆಗೆ ಜಾಸ್ತಿ ಫೋಕಸ್ ಮಾಡೋದಕ್ಕೆ ಕಲ್ತ್ಕೊಂಡಷ್ಟು ಬೇಗ ಯಶಸ್ಸು ನಮ್ಮದಾಗತ್ತೆ. ನಿಮ್ಗೆ ಏನ್ ಅನ್ನಿಸ್ತು ದಯವಿಟ್ಟು ಕೆಳಗಡೆಗೆ ಕಾಮೆಂಟ್ ಮಾಡಿ. ಧನ್ಯವಾದ, ಮತ್ತೆ ಭೇಟಿಯಾಗೋಣ.